ಆದರಣೀಯ ರಾಜ್ಯದ ಒಕಪ್ ಮಂಡಳಿ ಎಲ್ಲ ಮುಖಲಿಗಳಲ್ಲಿ ನಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಇದೇ ದಿನಾಂಕ ಹತ್ತೊಂಬತ್ತರಂದು ವಕಪ್ ಮಂಡಳಿಯ ರಾಜ್ಯ ಸದಸ್ಯತ್ವಕ್ಕಾಗಿ ಚುನಾವಣೆ ಇದೆ ಈ ಚುನಾವಣೆಯಲ್ಲಿ ನಮ್ಮ ರಾಜ್ಯದ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಾದ ಹಾಗೂ ವಕಪ್ ಸಚಿವರಾದಂಥ ಬಿ ಜೆ ಜಮೀರ್ ಅಹಮದ್ ಮಂತ್ರಿಗಳು ಇಬ್ಬರು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದಾರೆ ಗುಲಬುರ್ಗ ಮತ್ತು ಬೆಳಗಾವಿ ವಿಭಾಗಕ್ಕೆ ಹಿಂದಿನ ಅಧ್ಯಕ್ಷರಂಥ ಕೆ ಅನೋರ್ ಭಾಷೆ ಅವರನ್ನು ಹಾಗೂ ಅದೇ ಮೈಸೂರು ಮತ್ತು ಬೆಳಗಾವಿ ವಿಭಾಗಕ್ಕೆ ಸರ್ವರ್ ಬೇಗ್ ಎಂಬ ಯುವ ಪ್ರತಿಭೆಯನ್ನು ಕಣಕ್ಕಿಳಿಸಿದ್ದಾರೆ ದಿನಾಂಕ ಹತ್ತೊಂಬತ್ತರಂದು ನಡೆಯುವ ಮತದಾನ ಒಂದು ಮತಪತ್ರದಲ್ಲಿರುವ ಕೆ ಅನೂರ್ ಭಾಷೆ ಅವರ ಅನುಕ್ರಮ ಒಂದರ ಜೊತೆಗೆ ಒಂದು ಅಂತ ತಾವು ಹಾಕಬೇಕು ಅದೇ ರೀತಿ ಅಜರ್ ಬೇಗ ಅವರ ಅನುಕ್ರಮ ಸಂಖ್ಯೆ ಐದಕ್ಕೆ ಎರಡು ಅಂತ ಬರೀಬೇಕು ಈಗ ಅದು ಮ ಮತದಾನದ ಮಹತ್ವ ಪೂರ್ಣಗೊಳ್ಳುತ್ತದೆ ನಿನ್ನೆ ಕೆಲವರು ಮಾಧ್ಯಮದ ಮುಂದೆ ಬಂದು ಸಚಿವ ಜಮೀರ್ ಅಹಮದ್ ಬೆಂಬಲಿತ ಅಭ್ಯರ್ಥಿಗಳನ್ನು ಸೋಲಿಸಬೇಕೆಂದು ಪ್ರಚಾರ ಬಿಟ್ಟಿಸಿಕೊಳ್ಳಲು ಇಲ್ಲ ಸಂಘದ ಹೇಳಿಕೆ ನೀಡುವ ಮೂಲಕ ತಮ್ಮ ಸಂಘತನವನ್ನು ಪ್ರದರ್ಶನ ಮಾಡಿದ್ದಾರೆ ಬಂಧುಗಳೇ ವಕಪ್ ಮಂಡಳಿಯ ರಾಜ್ಯಾಧ್ಯಕ್ಷರಿಗೆ ಹಾಗೂ ಮತ್ತು ಜಿಲ್ಲಾ ಅಧ್ಯಕ್ಷನಾದ ನನಗೆ ಧರ್ಮದ ಜ್ಞಾನವಿಲ್ಲ ಇಸ್ಲಾಮಿನ ಮಾಹಿತಿ ಇಲ್ಲ ಎಂಬ ಇತ್ಯಾದಿ ಮಾತುಗಳನ್ನು ಮಾಡಿದ್ದಾರೆ ನಾನು ಅವರನ್ನು ಹೇಳಲಿಕ್ಕೆ ವಹಿಸುತ್ತೇನೆ ಅಲ್ಲಹನು ಇಚ್ಛಿಸಿದಲ್ಲಿ ಅಲ್ಲಹನು ಇಚ್ಛಿಸಿದಲ್ಲಿ ನನಗೆ ಆರುನೂರ ಒಕಪ್ಪು ಮೂವತ್ತ್ ಮೂರು ಸಂಸ್ಥೆಗಳ ಮೇಲೆ ಜಿಲ್ಲಾ ಒಕಪ್ ಮಂಡಳಿ ಅಧ್ಯಕ್ಷನಾಗಿ ಅಂದರೆ ಇಜ್ಜತ್ ಕೊಡೋಣ ಮರ್ಯಾದಿ ಕೊಡೋಣ ಒತ್ತು ಇಜ್ಜು ಮಂತ್ಸುಸಾ ಒಂದು ಜಿಲ್ಲು ಮಂತ್ಸಾ ಜಿಲ್ಲದೇನೇವಲ್ಲ ಅಲ್ಲ ಈ ಒಂದು ನಮ್ಮ ಅಲ್ ಇಮ್ರಾನ್ ಅನ್ನುವಂಥ ಕುರಾನಿನ ಶೋ ಶ್ಲೋಕದಲ್ಲಿ ಈ ವಾಕ್ಯ ಬರ್ತಾ ಇದೆ ಮರ್ಯಾದೆ ಕೊಡೋಣವನ್ನ ಮರೆಯಾದೆ ಕಳೆಯೋಣ ನಮ್ಮ ಮಾತಲ್ಲಿ ಇಜ್ಜದ್ದೇನೇ ಅಲ್ಲವು ಬೇಜ್ತೇನೆ ಅವಲಾವು ಅಂತ ಹೇಳ್ತಾರೆ ಇದು ಧರ್ಮನಿಷ್ಠೆ ಮಾತನಾಡುವಂತ ಆ ಮನುಷ್ಯನಿಗೆ ಗೊತ್ತಿರಬೇಕು ಮೊದಲ ಜ್ಞಾನ ಹೀಗಾಗಿ ಅಲ್ಲ ಮನಸ್ಸು ಮಾಡಿದವನಿಗೆ ಗೌರವ ನೀಡುತ್ತಾನೆ ಅಲ್ಲ ಅವನು ಇಚ್ಛಿಸದೆ ಅಪಮಾನ ಅವಗರವ ಮಾಡುತ್ತಾನೆ ಒಕ್ಕಪ್ಪ ಆಸ್ತಿಗಳ ಬಗ್ಗೆ ಬಹಳ ಮಾತನಾಡುವ ಅವಶ್ಯಕತೆ ಅವರಿಗಿಲ್ಲ ಅವರಿಗೆ ನೈತಿಕ ಹಕ್ಕಿಲ್ಲ ನೈತಿಕ ಹಕ್ಕಿಲ್ಲ ಒಕ ನೀತಿಯಿಂದ ಕಲಿಯುವ ಅವಶ್ಯಕತೆ ಅವರು ಪಾಠ ಕಲಿಯುವಂಥ ಅವಶ್ಯಕತೆ ನಮಗಿಲ್ಲ ಅಲ್ಲ ಬಯಸಿದವರಿಂದ ನಮಗೆ ಸ್ಥಾನಗಳನ್ನು ಲಭಿಸುವ ಹಾಗೂ ಬಯಸಿದ ದಿನ ನಾವು ಕೆಳಗೆ ಇಳಿಯುತ್ತೇವೆ ಸಾರ್ವಜನಿಕರ ಮುಂದೆ ಮಾತನಾಡುವಾಗ ತುಂಬ ಜಾಗೃತೆಯಿಂದ ಮಾತನಾಡಬೇಕು ಒಕ್ಕಪ್ಪ ಆಸ್ತಿಗಳು ಯಾರಿಂದ ಎಷ್ಟು ಹಾನ ಜನರಿಗೆ ಗೊತ್ತಿದೆ ಎಷ್ಟು ತಿಂದು ತೆಗಿದ್ದಾರೆ ಎಂಬುದು ಪ್ರತಿಯೊಂದು ಯುವಕರಿಗೆ ಮನೆ ಮನೆಯಲ್ಲಿ ತಮ್ಮ ಇತಿಹಾಸ ಗೊತ್ತಿದೆ ಏ ನ್ಯಾಯಾಲಯ ನ್ಯಾಯಾಲಯದಿಂದಲೂ ನಿಮಗೆ ಚೀಮಾರಿ ಹಾಕಿ ದರ್ಗಾದಿಂದ ಹೊರಗೆ ಹಾಕಿದ್ದಾರೆ ಹೀಗಿರುವಾಗ ಒಬ್ಬರ ಬಗ್ಗೆ ಅತಿ ಕೆಳಮಟ್ಟವಾಗಿ ಮಾತಾಡುವುದು ತುಂಬ ಜಾಗೃತರಾಗಿ ಮಾತಾಡಬೇಕು ಮತದಾನ ಯಾರಿಗೆ ಮಾಡಬೇಕು ಯಾರಿಂದ ಇವರು ಕಲಿಸಬೇಕಾಗಿಲ್ಲ ಯಾರು ಒಳ್ಳೆ ಕೆಲಸ ಮಾಡುತ್ತಾರೆ ದೇಶದಲ್ಲಿ ಜಮೀರ್ ಅಹಮದ್ ಅವರು ಇಡೀ ಕೊಂಡಾಡುತ್ತ ಇವತ್ತು ಹೆಣ್ಣು ಮಕ್ಕಳಿಗೆ ಪಿಯು ಕೊಟ್ಟಿದ್ದಾರೆ ಬಡ ರೋಗಿಗಳಿಗೆ ಅಂಬುಲೆನ್ಸ್ ವಿತರಣೆ ಮಾಡಿದ್ದಾರೆ ಅದೇ ರೀತಿ ಪಟ್ಟಿಗೆಯನ್ನು ಕೊಟ್ಟಿದ್ದಾರೆ ಬಿಜೆ ಜಮೀರ್ ಅಹಮದ್ ಅವರ ವ್ಯಕ್ತಿತ್ವನೇ ಬೇರೆ ಆ ವ್ಯಕ್ತಿ ವ್ಯಕ್ತಿತ್ವನೂ ಬೇರೆ ಮಾತಾಡುವುದು ಬಹಳ ಸುಲಭ ಆದ ಜನರು ಈಗಿನ ಕಾಲದಲ್ಲಿ ನಂಬೇಕಾದ್ರೆ ಬಹಳ ಕಠಿಣ ಇದೆ ಮಾತನಾಡಿದರೆ ಧರ್ಮ ಎಲ್ಲ ಧರ್ಮದ ಗ್ರಂಥಗಳು ಇವರು ಮನೆಯಲ್ಲೇ ಪ್ರಿಂಟ್ ಆಗುವಂತೆ ಮಾತಾಡ್ತಾರೆ ಅದು ತಿಳಿದುಕೊಂಡು ಮಾತಾಡಬೇಕು ಒಂದು ಧರ್ಮದ ಬಗ್ಗೆ ನಾವು ಮಾತಾಡ್ತೇವೆ ಬಹಳ ಜಾಗೃತದಿಂದ ಹೇಳ್ತಾರ ಯಾಕಂದ್ರೆ ಧರ್ಮದ ಬಗ್ಗೆ ಮಾತಾಡಿದ್ರೆ ಕಟ್ಟಿ ಹರಿತವಾಗಿರುತ್ತ ಮಾತುಗಳು ಒಬ್ಬೊಬ್ಬ ಸಮುದಾಯದ ಧರ್ಮದ ಬಗ್ಗೆ ಮಾತಾಡಬೇಕಾದ್ರೆ ಜಾಗೃತದಿಂದ ಮಾತಾಡಬೇಕು ಅವರಿಗೆ ಯಾವುದೇ ಕಾಮನ್ ಸೆನ್ಸ್ ಇಲ್ಲ ಸುಮಾರು ಹಗರಣಗಳು ಇವ್ರ ಮೇಲಿದ್ದಾವೆ ನನ್ನ ಮೇಲೆ ನಮ್ಮ ಬೆಂಬಲಿಗರ ಮೇಲೆ ನಮ್ಮ ಅಭಿಮಾನಿಗಳ ಮೇಲೆ ಧಮಕಿ ಕಾರ್ಯಕ್ರಮ ಕಾರ್ಯಕ್ರಮಗಳು ಇವರು ಹೇಳ್ತಾರ ದರ್ಗಾದಿಂದ ಹೊರಗೆ ಬಂದಂತ ಸುಮಾರು ದಶಲಾರ ಅಧ್ಯಕ್ಷರಾಗಿ ಆಡಳಿತ ಅಧಿಕಾರಿಯಾಗಿ ಇಪ್ಪತ್ತಕ್ಕಿಂತ ಹೆಚ್ಚು ಇಪ್ಪತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ರೂಪಾಯಿಗಳನ್ನು ಇಟ್ಟಿದ್ದಾರೆ ಇಪ್ಪತ್ತು ವರ್ಷ ಅಧಿಕಾರವಾಗಿದಂಥ ಇವರಿಗೆ ಸುಮಾರು ಎವರೇಜ್ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಹೇಳಿದರು ಏಳು ಎಂಟು ಕೋಟಿ ರೂಪಾಯಿ ಹಗರಣ ಆಗಿದೆ ಇವರ ಮೇಲೆ ರಾಜ್ಯದ ಜನರಿಗೆ ತಿಳ್ಕೋಬೇಕು ಆ ವ್ಯಕ್ತಿ ನಿಮಗೆ ಬರ್ತಾ ಇದ್ದಾನೆ ಅವನ ಚರಿತ್ರೆ ಏನು ನಾನಂತೂ ಬೇತರ ಕಲ್ತೀನಿ ನಿಮ್ಮವರು ಕಡಿಮೆ ಕಲಿತು ಬಾ ಮಾತಾಡೋದು ಬಾ ಅಲ್ಲ ಯಾವತ್ತಿಗೂ ಸಮುದಾಯದ ಬಗ್ಗೆ ಜಾಗೃತರಾಗಿ ಮಾತಾಡಬೇಕು ಒಂದು ಸಮುದಾಯ ತಗೊಳ್ಳುವ ಹೊಗಳುವ ಜವಾಬ್ದಾರಿ ಸಮಾಜದ ಮೇಲೆ ಬಹಳ ತುಂಬಾ ಇದೆ ಮನಸ್ಸಿಗೆ ಬಂದಂತೆ ಜಮೀರ್ ಅಮ್ಮದವರ ಬೆಂಬಲಿಗರನ್ನು ಸೋಲಿಸಿ ಅಂತ ಸ್ವಾಮಿ ಇದೇ ಜಮೀರ್ ಅಮ್ಮದ ಕಾಲ್ ಬಿದ್ದೀರಿ ಮೈ ಮುಗಿ ಸರ್ತವಸ್ ತೆಗೆದು ಹಾಕಿರಿ ಅಂತ ಹೇಳಿ ಅವಾಗ ಜಮೀರ್ ಅಮ್ಮ ಬರ್ದಿಲ್ವಾ ಇನ್ನೂ ಬಾಳೆ ಚಾಪ್ಟರ್ ಐದು ವಿಷಯ ಇನ್ ಹೇಳಿದ್ರು ಮಾತಾಡೋದು ಎರಡು ತಾಸಾದ್ರೂ ಸಾಕೋದಿಲ್ಲ ನಿಮ್ಮ ಹದಿನಾರು ತಾಸ ಆದರೂ ಸಾಕೋದಿಲ್ಲ ಟೈಮ್ ಬರುತ್ತೆ ಟೈಮ್ ಅಂತ ಹೇಳ್ತೀವಿ ಸ್ವಚ್ಛ ಸಮಾಜದಿಂದ ಹೇಳ್ಬೇಡ್ರಿ ನಿಮ್ದೇನಿದೆ ಎಲ್ಲ ಗೊತ್ತಿದೆ ಸುಮಾರು ದರ್ಗಾದಲ್ಲಿ ಏಳೆಂಟು ಕೋಟಿ ರೂಪಾಯಿ ಹಗರಣ ಈ ಚುನಾವಣೆ ಮುಗಿದ ಮೇಲೆ ತನಿಖೆಯಾಗಿ ಇವರು ಎಲ್ಲರನ್ನು ಸುಮಾರು ಐವತ್ತು ಜನ ಇದ್ದಾರೆ ಅಲಿಬಾಬಾ ಚಾಲೀಚೋರ್ ಅಂತೇಳಿ ಅವರೆಲ್ಲರನ್ನು ಮಂಗಳ ಪರೀಕ್ಷೆ ಮಾಡುವಂತ ಕಾಲ ಬರ್ತಾ ಇದೆ ಈ ನಮ್ಮ ರಾಜ್ಯದ ಜನತೆ ನೋಡಬೇಕು ನಾವು ಹಿರಿಯರು ಗೌರವ ಕೂಡ ಅದು ದುರುಪಯೋಗ ಮಾಡ್ಕೊಳ್ತೀವಿ ಇದು ಎಚ್ಚರಿಕೆ ಅಂತ ತಿಳ್ಕೋಬೇಕು ತಾವೊಬ್ರು ಮಾತಾಡ್ತಾರೆ ನಾಲ್ಕಿನ ನನ್ನ ಧರ್ಮದ ಅರಿವು ಇಲ್ಲ ನಾನು ಒಬ್ಬ ಬಿ ಎ ಸ್ಟೂಡೆಂಟು ನಿಮ್ಮ ನಾಟಕ ಪಾಸ್ ಆಗಿಲ್ಲ ಧರ್ಮ ಏನು ಅಂತ ಆದ್ರೆ ಆ ಧರ್ಮ ನಮ್ಮ ಕಡೆ ಇರಬೇಕು ಬೇರೆ ಧರ್ಮವನ್ನು ನಾವು ಹೆಚ್ಚಿಸ್ಬೇಕು